ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ದೃಷ್ಟಾಂತದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಜೀವನದಲ್ಲಿ ನಾವು ಪ್ರತಿದಿನ ಅನೇಕ ಕೆಲಸಗಳನ್ನ ಮಾಡುತ್ತೇವೆ. ಕೆಲವೊಮ್ಮೆ ಮನಸ್ಸು ಇರುವಾಗ ಶ್ರದ್ಧೆಯಿಂದ ಮಾಡುತ್ತೇವೆ, ಕೆಲವೊಮ್ಮೆ ಆಸಕ್ತಿ ಇಲ್ಲದೆ ಅಷ್ಟಿಷ್ಟಾಗಿ ಮಾಡುತ್ತೇವೆ. ಆದರೆ ನಾವು ಮಾಡುವ ಪ್ರತಿಯೊಂದು ಕೆಲಸ ನಮ್ಮ ಭವಿಷ್ಯವನ್ನು ಕಟ್ಟುವ ಗಟ್ಟಿಯಾದ ಕಲ್ಲಾಗಿರುತ್ತದೆ ಎಂಬುದು ನಮಗೇ ಗೊತ್ತಿರುವುದಿಲ್ಲ. ಇಂದು ನಾನು ನಿಮಗೆ ಒಂದು ಅದ್ಭುತ ಪ್ರೇರಣಾದಾಯಕ ಕತೆ ಹೇಳುತ್ತೇನೆ. ಇದು ನಮ್ಮ ಜೀವನದ ಮೇಲೆ ದೊಡ್ಡ ಪಾಠವನ್ನು ಕಲಿಸುತ್ತದೆ. ಈ ಕಥೆಯ ಹೆಸರು ಮನೆ ಕಟ್ಟುವ ಕಾರ್ಮಿಕನ ಪಾಠ. ಒಮ್ಮೆ ಒಬ್ಬ ಪ್ರಸಿದ್ಧ ಗೃಹ ನಿರ್ಮಾಣ ಕಾರ್ಮಿಕನು, ಅಂದರೆ ಮೇಸ್ತ್ರಿ, ಹಲವು ವರ್ಷಗಳಿಂದ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅವನು ಅನೇಕ ಮನೆಗಳನ್ನು ಬಲವಾಗಿ ಸುಂದರವಾಗಿ ಕಟ್ಟಿದ್ದ. ಆದರೆ ಅವನು ವಯಸ್ಸಾಗುತ್ತಿದ್ದಂತೆ ಇನ್ನು ಸ್ವಲ್ಪ ದಿನಗಳಲ್ಲಿ ನಿವೃತ್ತಿ ತೆಗೆದುಕೊಳ್ಳಬೇಕು ಎಂದುಕೊಂಡ. ಒಂದು ದಿನ ಅವನು ತನ್ನ ಮಾಲೀಕನ ಬಳಿಗೆ ಹೋಗಿ, ಸ್ವಾಮಿ, ನಾನು ಬಹಳ ವರ್ಷಗಳಿಂದ ನಿಮ್ಮೊಂದಿಗೆ ಈ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ, ನಾನು ಈಗ ನಿವೃತ್ತಿ ತೆಗೆದುಕೊಳ್ಳಲು ಬಯಸ್ತೇನೆ ಎಂದು ಹೇಳಿದ. ಮಾಲೀಕ ಸ್ವಲ್ಪ ಯೋಚಿಸಿ, ಸರಿ, ನೀನು ನಿವೃತ್ತಿ ತೆಗೆದುಕೊಳ್ಳಬಹುದು, ಆದರೆ ಹೋಗುವ ಮೊದಲು ದಯವಿಟ್ಟು ನನಗಾಗಿ ಒಂದು ಮನೆ ಕಟ್ಟಿಕೊಡಬೇಕು, ಇದು ನಿನ್ನ ಕೊನೆಯ ಕೆಲಸವಾಗಿದೆ ಎಂದು ವಿನಂತಿಸಿದರು. ಕಾರ್ಮಿಕನಿಗೆ ಮನಸ್ಸಿಲ್ಲದೆ ಒಪ್ಪಿಕೊಂಡ. ಆದರೆ ಅವನ ಮನಸ್ಸು ಕೆಲಸದಲ್ಲಿ ಇರಲಿಲ್ಲ. ಅವನು ಗುಣಮಟ್ಟದ ಮೇಲೂ ಕೂಡ ಗಮನ ಕೊಡದೆ ಅಶಿಷ್ಟಾಗಿ ಕೆಲಸ ಮಾಡಿ ಬೇಗನೆ ಮನೆ ಕಟ್ಟಿಬಿಟ್ಟ. ಅಡಿಪಾಯ ಗಟ್ಟಿ ಇರಲಿಲ್ಲ, ಗೋಡೆಗಳು ಸರಿಯಾಗಿ ನಿಲ್ಲಲಿಲ್ಲ, ಕಿಟಕಿಗಳು ಬಾಗಿಲುಗಳು ಗುಣಮಟ್ಟ ಕಡಿಮೆ. ಹೀಗೆ ಅವನು ಏನು ಅಂದ್ಕೊಂಡಿದ್ದ ಅಂತ ಹೇಳಿದ್ರೆ, ಹೇಗೋ ನಾನು ನಿವೃತ್ತಿ ಹೊಂದ್ತಾ ಇದ್ದೇನೆ, ನನ್ನನ್ನು ಯಾರೂ ಗಮನಿಸುವುದಿಲ್ಲ ಎಂದು ಅವನು ಅಶಿಷ್ಟಾಗಿ ಕೆಲಸ ಮಾಡಿ ಬಿಟ್ಟು ಬಿಟ್ಟ. ಕೆಲವು ವಾರಗಳ ನಂತರ ಮನೆ ಪೂರ್ಣಗೊಂಡಿತು. ಅವನು ಮಾಲೀಕರ ಬಳಿಗೆ ಹೋಗಿ ಕೀಲಿಗಳನ್ನ ಕೊಟ್ಟ. ಆದರೆ ಅಲ್ಲಿ ಒಂದು ಅಚ್ಚರಿ ಕಾಯುತ್ತಿತ್ತು. ಮಾಲೀಕ ಕೀಲಿಗಳನ್ನು ಹಿಂದಿರುಗಿಸಿ ಹೇಳಿದರು, ನೀ ಈ ಮನೆ ನಿನಗಾಗಿ, ನಿನ್ನ ಸೇವೆಗಾಗಿ, ಇಷ್ಟು ವರ್ಷ ನಿಷ್ಠೆಯಿಂದ ನನ್ನ ಕಂಪನಿಯಲ್ಲಿ ಕೆಲಸ ಮಾಡಿದ್ದಕ್ಕಾಗಿ ನಿನ್ನ ಸೇವೆಗಾಗಿ ನಾನು ಕೊಡುವ ಉಡುಗೊರೆ ಎಂದು ಹೇಳಿದರು. ಕಾರ್ಮಿಕನು ಬೆಚ್ಚಿ ಬಿದ್ದ. ಅವನು ಲಾಭಕ್ಕಾಗಿ ಅಷ್ಟಿಷ್ಟಾಗಿ ಕಟ್ಟಿದ ಮನೆಯಲ್ಲಿ ತಾನೇ ವಾಸಿಸಬೇಕು ಎಂದು ಅವನು ಆಗ ಅರಿತುಕೊಂಡ. ನಾನು ಮಾಡಿದ ಪ್ರತಿಯೊಂದು ಕೆಲಸ ನಿಜವಾಗಿ ನನ್ನ ಜೀವನದ ಮನೆಯನ್ನು ಕಟ್ಟುವುದೇ, ಅದನ್ನು ಅಷ್ಟಿಷ್ಟಾಗಿ ಮಾಡಿದರೆ ನಾನೇ ಅದರಲ್ಲಿ ಬದುಕಬೇಕು ಅಲ್ಲವೇ ಎಂದು ಅರಿತುಕೊಂಡ.
ಈ ಕಥೆಯಿಂದ ನಾವು ಕಲಿಯುವ ಪಾಠ ಏನಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಇಂದು ಮಾಡುತ್ತಿರುವ ಈ ಶ್ರಮ ನಾಳೆಯ ಜೀವನದ ಆಧಾರ ಆಗಬಹುದು. ಅಷ್ಟಿಷ್ಟಾಗಿ ಮಾಡಿದರೆ ಅದರ ಪರಿಣಾಮ ನಮಗೇ ಬರುವುದು. ಹಾಗಾಗಿ ಪ್ರತಿಯೊಂದು ಕೆಲಸವನ್ನು ನಿಷ್ಠೆಯಿಂದ, ಶಕ್ತಿಯಿಂದ ಮಾಡಿ. ಸೋಲಿದರೂ ಮತ್ತೆ ಎದ್ದು ನಿಲ್ಲಿ. ಆಗ ನಿಮ್ಮ ಜೀವನವೇ ಒಂದು ಸುಂದರ ಮನೆಯಾಗುತ್ತದೆ. ಸ್ನೇಹಿತರೆ, ಜೀವನ ಎಂಬುದು ಒಂದು ದೊಡ್ಡ ಮನೆಯನ್ನು ಕಟ್ಟುವಂತೆ. ನಾವು ಪ್ರತಿದಿನ ಮಾಡುವ ಚಿಕ್ಕ ಚಿಕ್ಕ ಕೆಲಸಗಳು ಆ ಮನೆಯ ಕಲ್ಲುಗಳು, ಅಡಿಪಾಯ, ಗೋಡೆಗಳು ಮತ್ತು ಅಲಂಕಾರಗಳು. ಅಷ್ಟಿಷ್ಟಾಗಿ ಮಾಡಿದರೆ ಅದು ದುರ್ಬಲ ಮನೆಯಾಗುತ್ತದೆ. ಶ್ರದ್ಧೆಯಿಂದ ಮಾಡಿದರೆ ಅದು ಬಲಿಷ್ಠ ಮತ್ತು ಸುಂದರ ಮನೆಯಾಗುತ್ತದೆ. ಹಾಗಾಗಿ ಪ್ರತಿಯೊಂದು ಕೆಲಸವನ್ನು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡಿ. ಯಾಕೆಂದ್ರೆ ಕೊನೆಗೆ ಆ ಮನೆಯೊಳಗೆ ಬದುಕಬೇಕಾಗಿರುವುದು ನಾವೇ. ಇದು ನಮ್ಮ ಜೀವನದ ನಿಜವಾದ ಪಾಠವಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಕುಟುಂಬದವರ ಜೊತೆ, ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.